ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಇವರು ನಮ್ಮ ಅಜ್ಜಿ ರೀ.
ಹಾ.
ಆಮೇಲೆ ಅವರು ಸೋನವ ನೇಮಣ್ಣ ನಂದಗಾಂವ್ ರೀ.
ಅವ್ರ ಹೆಸರು ಹೇಳ್ರಿ. ನಂದಗಾಂವ್.
ಹಾಂ, ಅಜ್ಜಿ ನಮ್ಮ ಅವ್ವ ನಾವು ರೀ.
ಅಜ್ಜಿ. ಅಜ್ಜಿ ಅಂದ್ರೆ ನಿಮ್ಮ ಅವ್ವ
ಅವ್ವ, ಹ್ಞೂ ರೀ.
ಅಂದ್ರೆ ನಮ್ಮ
ಹಾಂ, ಅಣ್ಣಪ್ಪ ಅವರ ಅವ್ವ ರೀ.
ಅವ್ವ.
ಹ್ಞೂ ರೀ.
ಹಾ.
ಹ್ಞೂ, ನಮ್ಮ ಅವ್ವನೂ ಅವ್ವ.
ಹಾ, ನಿಮ್ಮ ಅವ್ವ ನಮ್ಮ.
ಹ್ಞೂ.
ಆಯ್ತು ಆಯ್ತು, ರೈಟ್, ಗೊತ್ತಾಯ್ತು.
ಹಾಂ.
ಹಾ.
ಅವರು ಅಣ್ಣಪ್ಪ ನಂದಗಾಂವ್ ರೀ.
ಅಣ್ಣಪ್ಪ ನಂದಗಾಂವ್.
ನಮ್ಮ ಮಾವರು ದೊಡ್ಡವ್ರು ಅವ್ರು ರೀ.
ರೈಟ್.
ಹಾಂ ರೀ. ಅವ್ರ ಫ್ಯಾಮ್ಲಿ ಊರಿಗೆ ಹೋಗೈತೆ ರೀ.
ಹಾ.
ಈಗ ಇವಾಗಿಲ್ಲ ರೀ.
ಹೌದಾ?
ಅವ್ರು ಇವರು ಅಪ್ಪ ಸಾಬ್ ನಂದಗಾಂವ್ ರೀ.
ಹಾ.
ಇವರು ಅಪ್ಪ ಸಾಬ್ ನಂದಗಾಂವ್ ಅವರ ಮಿಸ್ಸಸ್ ಅವರು.
ಮಿಸಸ್, ಹಾ.
ಹಾಂ, ಅವರು ನಮ್ಮ ಮಾವ್ರಿ ಪರಪ್ಪ ನಂದಗಾಂವ್ ರೀ.
ಹಾ ಹಾ.
ಅವ್ರ ಪರಪ್ಪ ನಂದಗಾಂವ್ ಅವ್ರ ಮಿಸ್ಸಸ್ ಸುಮತಿ ರೀ.
ಹಾ ಹಾ.
ಹಾಂ.
ರೈಟ್.
ಆಮೇಲೆ ಇವರು ನಮ್ಮ ಹಳೆಯ ರೀ.
ಹಳೆ.
ಹಾಂ, ನಮ್ಮ ದೊಡ್ಡ ಮಾವನ ಮಗ ರೀ.
ಇವರು ಸರ್ ಮಗ.
ಹಾಂ ರೀ.
ಹಾ.
ಲಕ್ಕಪ್ಪ ನಂದಗಾಂವ್ ರೀ.
ಹಾ.
ಅವ್ರ ಮಿಸ್ಸಸ್ ಅವ್ರ ಪದ್ಮಾವತಿ ರೀ.
ಪದ್ಮಾವತಿ.
ಹಾಂ, ಇವ್ರು ಲಕ್ಕಪ್ಪ ಅವ್ರ ಮಗ ರೀ ಇವು.
ಹಾ. ಏನ್ ಹೆಸರು?
ಮಹಾವೀರ್ ರೀ. ಮಹಾವೀರ್ ರೀ.
ಮಹಾವೀರ್.
ಹ್ಞೂ ರೀ. ಇವು ಎರಡನೇ ನಂಬರ್ ಸುಕೃತ್ ರೀ.
ಹಾ, ಲಕ್ಕಪ್ಪ ಅವ್ರ ಮಗ.
ಹಾಂ, ಎರಡನೇ ನಂಬರ್ ಸುಕೃತ್ ರೀ. ಇವು ಮೂರನೇ ನಂಬರ್ ಸಮ್ಯಕ್ತ್ ರೀ.
ಲಕ್ಕಪ್ಪ ಅವ್ರ ಮಗ.
ಲಕ್ಕಪ್ಪ ಅವ್ರ ಮಗ ರೀ.
ಏನ್ ಬೇಡ್ಕೊಂಡ್ರಿ ನೀವು? ಆಯ್ತು.
ಆದ್ರೆ ನಮ್ಮ ಮಿಸಸ್ ಅವ್ರ ಊರಿಗೆ ಹೋಗ್ಯಾರ ರೀ.
ಹೋಗಿ ಬರ್ರಿ.
ಹಾಂ ರೀ, ಇಲ್ಲಿ ನಮ್ಮ ದೊಡ್ಡ ಮಗಳ ರೀ.
ಹಾ, ಏನ್ ಹೆಸರು?
ತ್ರಿಶ್ಲಾ.
ಹಾ.
ತ್ರಿಶಿಲಾ.
ತ್ರಿಶ್ಲಾ.
ಹಾಂ.
ಹಾ ಹಾ, ಎದಕ್ ಕೊಟ್ರಿ ಅಂದ್ರಿ?
ಸೌದಿ ಕೊಟ್ಟಿರ್ರಿ.
ಸೌದಿ ಕೊಟ್ಟವ್ರು.
ಹಾಂ.
ಹಾ.
ಅವ್ರ ಮಗ ರೀ ಇವ ಧ್ರುವಣ್.
ಅವ ಸೀಟ್ ಹಿಡ್ಕೊಂಡೇ ಬಿಟ್ಟಾನ.
ಹೌದು. ಈಗ ಎರಡನೇ ಮಗಳು ರೀ ಸುಜಾತ.
ನಿಮ್ಮ?
ಹಾಂ, ನಮ್ಮ ಮಗ.
Very good.
ಎರಡನೇ ಮಗಳು.
ಯಾವ ಕ್ಲಾಸ್ ಅಮ್ಮ?
M.Com complete ಆಗೈತಿ.
M.Com complete ಆಗ್ಯದ. M.Com complete.
ಹಾಂ, ನಮ್ಮ ದೊಡ್ಡ ಮಗ ಕಾಲೇಜ್ಗೆ ಹೋಗ್ಯಾನ ರೀ.
ಕಾಲೇಜ್ ಹೋಗಿ.
ಹಾಂ, ಅವ BSc last year.
Last year.
ಹಾಂ, ದೊಡ್ಡ ಮಗ. ಸಣ್ಣ ಮಗ ಸೆಕೆಂಡ್ ಇಯರ್ ಫೈನಲ್ ಆಗೈತೆ ರೀ.
ಹಾ.
CET exam ಸಂಬಂಧ ರೂಮ್ನ್ಯಾಗ ಅದಾನ.
ಅಲ್ಲಿ ಮುಂದ್ ವರ್ಷ.
ಓಕೆ.
ಆಯ್ತು, ನಮ್ಮ ಫ್ಯಾಮ್ಲಿ.
ನಾಲ್ಕು ಮಂದಿ ಇಲ್ಲಿ ಈಗ.
ಈಗ.
ಹಾಂ, ನಾಲ್ಕು ಮಂದಿ.
18 ಮಂದಿ ಒಳಗೆ ನಾಲ್ಕು ಮಂದಿ ಇಲ್ಲಿ.
ನಾಲ್ಕು ಮಂದಿ.
ಹಾ, ಓಕೆ. ರೈತ ಬಾಂಧವರೇ, ಕೂಡು ಕುಟುಂಬ ಅಂತ ಹೇಳಿದೆ ನಿಮಗೆ. ಈಗ ಇದೆಲ್ಲ ಕೂಡು ಕುಟುಂಬ. ನೀವೀಗೇನು ನೋಡಿದ್ರಲ್ಲ, ಕೂಡು ಕುಟುಂಬ ಇದು.
18 ಜನ ಇದ್ದಾರೆ ಇಲ್ಲಿ. 18 ಜನದೊಳಗೆ 4 ಜನ ಔಟ್ಸೈಡ್ ಆಗ್ಯಾರ. ಎಲ್ಲರನ್ನೂ ಒತ್ತಟ್ಟಿಗೆ ಇಡ್ಬೇಕಾದ್ರೆ ಮೊದಲೇ ನಾ ಹೇಳಿದ್ರೆ ಒತ್ತಟ್ಟಿಗೆ ಇಡ್ತಿದ್ರು ಅವರು. ಈಗ ನಾ ಅಚಾನಕ್ ಬಂದೀನಿ ಇಲ್ಲಿ. 14ನೇದಾಗಿ ಸಿಕ್ಕಾರ ನಮಗೆ ಈಗ. ಹಾಂ, ಈಗ ನೆಕ್ಸ್ಟ್ ಟೈಮ್ ಬಂದಾಗ ಅವ್ರನ್ನೂ 18 ಜನ ತೋರಿಸ್ತೀನಿ ನಾನು. ಕೂಡು ಕುಟುಂಬ ಅಂದ್ರೆ ಈ ಥರ ಇರಬೇಕು ಅಂತ ನಾನು ರೈತರಲ್ಲಿ ವಿನಂತಿ ಮಾಡ್ಕೋತೀನಿ. ಇದೇ ಥರ ಕೂಡಿ ಬಾಳ್ರಿ, ಬದುಕ್ರಿ. ಹಾಂ, ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಅಂತ ಹಿರಿಯರು ಹೇಳ್ಕೊತೆ ಬಂದರು. ನಾವು ಈ ಕಿವಿಲೇ ಕೇಳಿದೆವು, ಈ ಕಿವಿಲೇ ಬಿಟ್ಟು ಬಿಟ್ಟೆವು. ಹಾಗೆ ಈಗ ಎಲ್ಲೆಲ್ಲೋ ಇಂಥ ಕೂಡು ಕುಟುಂಬಗಳು ಸಿಗ್ತಾವೋ ಅದನ್ನು ತೋರಿಸಿದ್ದೀನಿ. ಹಾಂ, ನೋಡಿರಿ, ಇನ್ನೊಮ್ಮೆ ನಿಮಗೆಲ್ಲ ತೋರಿಸ್ತೀನಿ ನಾನು. ಹಾಂ,
ನಮ್ಮ ಸಂಸಾರ ಆನಂದ ಸಾಗರ.
ಈಗ ನಿಮ್ಗೇನಿದು ವಿವರಣೆ ಹೇಳಿದ್ರು ಅವರು ಬಾಹುಬಲಿ ಹನಮಗೊಂಡ. ಈಗ ನಿಮಗೆಲ್ಲ ಅವ್ರ ವೀಕ್ಷಣೆ ಎಲ್ಲರೂ ಪರಿಚಯ ಮಾಡಿಸ್ಕೊಟ್ಟವರು ಬಾಹುಬಲಿ ಹನಮಗೊಂಡ. ನೋಡಿ ಎಲ್ಲ ಎಷ್ಟು ಸುಂದರ ಕುಟುಂಬ ಇದೆ. ಇದರಂತೆ ನಾವೆಲ್ಲರೂ ಬಾಳಬೇಕು ಅನ್ನೋದು ಇದಕ್ಕೊಂದು ಪಾಠ ಇದು.
ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಹೌದಾ? ಹಾಂ, thanks ರೀ ಎಲ್ಲರಿಗೂ thanks. ನಮಸ್ಕಾರ, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ, ಸಲಾಮ್ ಅಲೈಕುಮ್. ಎಲ್ಲ ಕನ್ನಡ ಬಂಧುಗಳಿಗೆ igkannur vlogsದಿಂದ ಮಾಡುವ ನಮಸ್ಕಾರಗಳು ನಿಮಗೆ. ನಾವು ಇವತ್ತು ಎಲ್ಲಿಗೆ ಬಂದಿದ್ದೇವೆ ಅಂದರೆ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು. ಈಗಾಗಲೇ ನಿಮಗೆಲ್ಲ ತೋರಿಸಿದ್ದೇವೆ ನಾವೆಲ್ಲ, ಇವ್ರು ಏನು ಬೆಳೆಗಳು ಎಲ್ಲ ಅವಾಗಲೂ ಹೇಳಿದ್ದೀನಿ, ಈಗಲೂ ಇವ್ರ ಸಂದರ್ಶನದ ಒಳಗೂ ಹೇಳ್ತೀನಿ. ಜಮಖಂಡಿ ತಾಲೂಕು ಕಲಹಳ್ಳಿ ಅಂತ ಊರು. ಅಲ್ಲಿ ಬಾಹುಬಲಿ ಹನುಮಗೊಂಡ ಅಂಥೇಳಿ ಇವರು ಸರು. ಇವರು
ಅಣ್ಣಪ್ಪ ಅಣ್ಣಪ್ಪ
ಅಣ್ಣಪ್ಪ ನಂದಗಾಂವ್ ಅಂತ. ನಿಮ್ಮ ಹೆಸರು ಸರ್? ಪರಪ್ಪ ನಂದಗಾಂವ್, ಅಪ್ಪ ಸಾಬ್ ನಂದಗಾಂವ್. ಇವರು ಮೂವರು ಬ್ರದರ್ಸ್, ಅಣ್ಣತಮ್ಮರು ಇವರು. ಇವರು ಇವರ ಅಕ್ಕನ ಮಗ. ಅಕ್ಕನ ಮಗ ಅಂದರೆ ಇವರು ಒಟ್ಟರು ಕೂಡೇನೆ ಕೂಡು ಕುಟುಂಬ. ಎಷ್ಟು ಜನ ಅದಾರ ಸರ್ ನಿಮ್ಮ ಮನೆಯಾಗ ಮೆಂಬರ್ಶಿಪ್ಪು?
ಎಲ್ಲ
18.
ಎಲ್ಲ ಮಕ್ಕಳು ಮೊಮ್ಮಕ್ಕಳು ಎಲ್ಲ
18.
18 ಜನ.
18 ಜನ ಕೂಡು ಕುಟುಂಬ ಅದಾರ. ಇದು ಪೂರಾ ಹೊಲದೊಳಗೆ ಅದಾರ. 70 ಎಕರೆ ಒಕ್ಕಲ್ತನ ಅದ ಇವ್ರದ್ದು. ನಿಮ್ಗೆ ಈಗಾಗಲೇ ಎಲ್ಲ ತೋರಿಸಿದೆವು ನಾವು, ಯಾವ್ಯಾವ ಬೆಳೆಗಳನ್ನು ಮಾಡಿದ್ದು ಇದು ಎಲ್ಲ ತೋರಿಸಿದೆವು. ಈಗ ಅವರ ಅನುಭವದ ಮಾತುಗಳನ್ನು ತಮಗೆ ರೈತರ ಮುಂದೆ ಇಡ್ತಾ ಇದ್ದೇನೆ ನಾನು. ಮೊದಲು ಇದು ಹಿಸ್ಟ್ರಿ ಹೇಳ್ಬೇಕು ನಿಮಗೆ ಅಂದ್ರೆ, ಇವರು ಬಾಹುಬಲಿ ಹನುಮಗೊಂಡವರು 1 ವರ್ಷನಾಗಿದ್ದಾಗ ಅವರು ತಾಯಿ ತೀರ್ಕೊಂಡ್ರು. 1 ವರ್ಷನವರಿದ್ದಾಗ ತೀರ್ಕೊಂಡ್ರು. ಅವರು ತಾಯಿ ಇವ್ರ ಅಕ್ಕ, ಹೌದು ಸರ್?
ಒಬ್ಬ ಒಟ್ಟು ಮೂರು ಮಂದಿ ಆಗ್ತದೆ.
ಇವರು ಮೂರು ಮಂದಿಗೆ ಅಕ್ಕ. ಇವರು ಒಂದು ವರ್ಷ ಇದ್ದಾಗಿಂದ ಇವರು ಇದು ಮಾಡಿಕೊಂಡು ಇವರನ್ನು ಬದುಕಿಸಿ ಇಷ್ಟು ದೊಡ್ಡವರನ್ನು ಮಾಡಿ. ಇದು ವಿಚಿತ್ರ ಕಥೆ, ಯಾರಿಗ್ಯಾರು ಇದು ಮಾಡೋದಿಲ್ಲ. ಒಂದು ವರ್ಷ ಅಂದ್ರೆ ಕರುಳಿನ ಕರೆ ಅನ್ನೋದು ಇದಕ್ಕೆ ತರ. ಅಕ್ಕ ಬಿಟ್ಟು ಹೋದ್ಮೇಲೆ ಮಗು ಹ್ಯಾಂಗ ತಿಳ್ಕೊಂಡು ಅವ್ರಿಗೆ ಸಾಕಿ ಸಲುಹಿ ಅವರು ಲಗ್ನ ಮಾಡಿಕೊಟ್ಟು. ಈಗ ನಿಮ್ಗೆ ಎಷ್ಟು ಮಕ್ಕಳು ರೀ ಸರ್?
ನಮ್ಗೆ ನಾಲ್ಕು ಮಕ್ಕಳು.
ನಾಲ್ಕು ಮಕ್ಕಳಾಗ್ಯಾವ. ಇವ್ರ ಹೆಸರಲ್ಲೇ ಎಷ್ಟು ಎಕರೆ ಹಚ್ಚಾರ್ರಿ ಸರ್ ನಿಮ್ಮ ಹೆಸರಲ್ಲೇ?
6.5.
6.5 ಎಕರೆ ಇವ್ರ ಹೆಸರಲ್ಲೇ ಒಂದು ಖರೀದಿ ಮಾಡಿ ಇವ್ರ ಹೆಸರಲ್ಲೇ ಮಾಡ್ಯಾರ. ಇದು ದೊಡ್ಡ ಸ್ಥಾನ ಇದು ಭಾಳ. ಇವರು ಜೈನ್ ಕಮ್ಯುನಿಟಿ ಒಳಗೆ ಬರ್ತಾರೆ. ಜೈನ ಕಮ್ಯುನಿಟಿ ಒಳಗೆ ದಿಗಂಬರ ಅಲ್ರಿ ಸರ್?
ಹಾ, ದಿಗಂಬರ ಜೈನ್.
ದಿಗಂಬರ ಜೈನದೊಳಗೆ ಬರ್ತಾರೆ. ಯಾಕೆ ನಿಮ್ಗೆ ಹೇಳ್ಬೇಕಂದ್ರೆ ಜೈನ ಸಮುದಾಯದೊಳಗೆ ಇನ್ನೂ ಸ್ವಲ್ಪ ಸಂಸ್ಕಾರ ಉಳಿದಿದೆ. ಇನ್ನಿತರೆ ಸಮುದಾಯದೊಳಗೆ ಕಚ್ಚಾಡ್ತಾ ಇದ್ದಿದ್ದೇವೆ ನಾವು. ಅಣ್ತಂಬ್ರೆ ಕಚ್ಚಾಡ್ತೀವಿ, ಇದು ಮಾಡ್ತೀವಿ, ಎಲ್ಲ ಗೊತ್ತದೆ. ನಮ್ಮ ಮನೆಯೊಳಗದ, ನಿಮ್ಮ ಮನೆಯೊಳಗೂ ಅದ. ಆದರೆ ಜೈನ ಸಮುದಾಯದೊಳಗೆ ಇನ್ನೂ ಸ್ವಲ್ಪ ಕರುಳಿನ ಕರೆ, ಕರುಣೆ, ಒಂದು ಕೆಲವೊಂದು ತತ್ವಗಳನ್ನು ಪಾಲಿಸ್ತಾ ಇದ್ದಾರೆ ಅವರು. ಅದು ನಿದರ್ಶನ. ಇವರು ಒಂದು ವರ್ಷದ ಮಗುವಿದ್ದಾಗ ಅವ್ರ ತಾಯಿ ಬಿಟ್ಟು ಹೋದ್ಮೇಲೆ ಇವರು ಸಾಕಿ ಇಲ್ಲಿ. ಈಗ ನಿಮ್ಗೆ ವಯಸ್ಸು ಎಷ್ಟು ಸರ್ ಬಾಬು ಸರ್?
ನಮ್ಗೆ 50 ವರ್ಷ.
50 ವರ್ಷ. ಒಂದು ವರ್ಷದ ಮಗುವಿದ್ದಾಗ ಇಳಿದು 49 ವರ್ಷ ಮನಿ ಮಗನಂಗೆ ಇಟ್ಕೊಂಡು ಬೆಳೆಸಿ ಅವ್ರ ಹೆಸರಲ್ಲಿ 6.5 ಎಕರೆ ಜಮೀನು ಹಚ್ಚಿ ಇವೆಲ್ಲ ಮಾಡಿದ್ದಾರೆ ಇದನ್ನು. ಈಗ ಇವರು ಸರ್ ನಿಮ್ಮದು ಒಟ್ಟು ಟೋಟಲ್ 70 ಎಕರೆ ಅಂದ್ರೆ ಸರ್?
ಹ್ಞೂ ರೀ.
70 ಎಕರೆ. 70 ಎಕರೆದೊಳಗೆ ಈಗ ನಾವೆಲ್ಲ ನೋಡಿ ಬಂದೇವೆಲ್ಲ, ನಾವು ವೀಕ್ಷಕರಿಗೆ ತೋರಿಸಿದೆವು. ಈಗ ಆ್ಯಪಲ್ ಬರೋಣ. ಆ್ಯಪಲ್ ಅದು ಅಗಿ ಎಲ್ಲಿ ಅಂತಂದ್ರಿ ಸರ್?
ಶಿರಡಿಯಿಂದ ತರಿಸಿದ್ವಿ.
ಶಿರಡಿ ಅಂತಂದ್ರಿ ಅಂತ ಹೇಳಿದ್ರಿ. ಅದಕ್ಕೆ ನೀವು ಶಿರಡಿ ಅಂತಂದ ಮೇಲೆ ಇಲ್ಲಿ ಹಚ್ಬೇಕಂತ ಆ್ಯಪಲ್ ನಿಮ್ಮ ತಲೆಯೊಳಗೆ ಮೊದಲು ಯಾರಿಗೆ ಬಂತು? ನಿಮ್ಮ ಅವರಿಗೆ ಬಂತ, ನಿಮಗೆ ಬಂತ?
ಎಲ್ಲರೂ ಕೂಡ ಒಟ್ಟಿಗೆ ಕೂತ ಮಾತಾಡಿ ಹಚ್ಚುನು ಅಂತೇಳಿ ನಿರ್ಧಾರಕ್ಕೆ ಬಂದೀವಿ.
ನಿರ್ಧಾರಕ್ಕೆ ಬಂದ್ರಿ. ನೀವು ಮೊದಲಾಗಿ ಎಷ್ಟು 300 ಗಿಡ ತಂದಿರಿ ಸರ್?
ಹಾಂ, 310 ಗಿಡ ತಂದ್ವಿ.
310 ಗಿಡ. ಅದು ಎಷ್ಟು ಡಿಸ್ಟೆನ್ಸ್ ಮೇಲೆ ಹಚ್ಚಿರಿ ಸರ್ ಅದನ್ನು?
10 10 ಡಿಸ್ಟೆನ್ಸ್ ಮೇಲೆ ಹಚ್ಚಿದ್ವಿ. 10 ಬೈ 10.
10 10. ಅದನ್ನ ಯಾರು ಕೇಳಿ ಹಚ್ಚಿದ್ರೆ, ನೀವೇ ಹಚ್ಚಿದ್ರಿ?
ಅದು ನಾವು ಹಂಗೆ ಯಾವ ಯಾವ ಕೇಳಿ ಹಚ್ಚಿದ್ರಿ. ಯಾರು ಹಚ್ಚಿದವ್ರು ಕೇಳಿದ ಬಾಲ್ಗೊಂಡ, ಸಚಿನ್ ಬಾಲ್ಗೊಂಡ ಅವರು.
10 10 10 ಅಂದ್ರಿ.
ಹಾಂ, ಹಚ್ಚತ್ತೆ.
ಓಕೆ ಓಕೆ.
ಹ್ಞೂ ರೀ.
ಈಗ ನೀವು ಶಿರಡಿಯಿಂದ ತಂದ್ರಿ.
ಹ್ಞೂ ರೀ.
ಶಿರಡಿಯಿಂದ ಅದು ಆ್ಯಪಲ್ ಒಂದೇ ತಂದಿರಿ ಮತ್ತು ಬೇರೆ ತಂದಿರಿ?
ಮೋಸಂಬಿ ತಂದಿವ್ರಿ.
ಮೋಸಂಬಿ ತಂದಿರಿ. ಮೋಸಂಬಿ ಕೆಲವೇ ತಂದಿರಿ ಮನಿ ಸಲುವಾಗಿ.
ಹಾಂ, ಕೆಲವೇ ತಂದ್ವಿ ಸುಮ್ಮ ಸಲುವಾಗಿ. ಸಂತ್ರಿ ತಂದಿವ್ರಿ.
ಓಕೆ, ಇದು ನಿಮ್ಮದು ಮೊದಲನೇ ವರ್ಷ ಆ್ಯಪಲ್ದು.
ಹಾಂ, ಮೊದಲನೇ ವರ್ಷ.
ಇದು ನೋಡ್ರಿ, ಈ ಥರ ಆ್ಯಪಲ್ ಆಗಿವೆ ಇದು ವೀಕ್ಷಕರೇ. ನಾನೀಗೆಲ್ಲ ತಿರುಗಾಡಿ ಬಂದು ತಮಗೆಲ್ಲ ಅದು ವನನೂ ತೋರಿಸಿದ್ದೀನಿ ನಾನು. ಬಟ್ ಈಗ ಸಂದರ್ಶನದೊಳಗೆ ತಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೇನು ಇಟ್ಟಿದ್ದಾರೆ ಎಲ್ಲ ಅವ್ರು ಬೆಳೆದಿದ್ದೆ ಇದು. ಬಾಳೆಹಣ್ಣು ಇಟ್ಟಿದ್ದಾರೆ, ಆ್ಯಪಲ್ ಇಟ್ಟಿದ್ದಾರೆ, ಶೇಂಗಾ, ದ್ರಾಕ್ಷಿ, ಅರಿಶಿಣ ಬೇರ್ ಅದಾವ ಅಲ್ಲಿ ಇಟ್ಟಿದ್ದಾರೆ, ಮಾವಿನ ಹಣ್ಣು, ಮೋಸಂಬಿ ಅಲ್ರಿ ಸರ್?
ಹ್ಞೂ, ಮೋಸಂಬಿ.
ಮೋಸಂಬಿ ಇವೆಲ್ಲ ಅವ್ರ ತೋಟನಾಗ ಬೆಳೆದಿದ್ದೇ ಇಲ್ಲಿ ಇಟ್ಟಿದ್ದು ನಾವು. ಹಾಂ, ಉತ್ತರ ಕರ್ನಾಟಕದೊಳಗೆ ಈಗ ಇತ್ತಿತ್ತಲಾಗಿ ಇದು ಕಾಶ್ಮೀರ್ ಆ್ಯಪಲ್ ಅಂದರೆ ಬರೀ ಕಾಶ್ಮೀರ್ ಆ್ಯಪಲ್ ಅಂತ ಹೇಳ್ತಿದ್ರು. ಈಗ ನಮ್ಮ ಉತ್ತರ ಕರ್ನಾಟಕ ಇನ್ನೊಂದು ಹೇಳ್ಬೇಕಂದ್ರೆ ಉತ್ತರ ಕರ್ನಾಟಕದೊಳಗೆ ಯಾವುದೇ ಹಣ್ಣು ಬೆಳೀರಿ ರುಚಿ ಭಾಳ ಇರ್ತದೆ. ಈ ಭೂಮಿ ಗುಣಧರ್ಮ ಉತ್ತರ ಕರ್ನಾಟಕದ್ದು. ಅದಕ್ಕೆ ಎಲ್ಲರೂ ಈಗ ಈ ಆ್ಯಪಲ್ಲು ಬರ್ತಾವಂತ ಬೆಳಗ್ಗೆ ಪ್ರಯತ್ನ ಮಾಡ್ಯಾರ. ಇನ್ನು ಒಂದು ಕಾಲದಾಗ ಇನ್ನೊಂದು 10 ವರ್ಷ ಹೋದ್ಮೇಲೆ ಈ ಸಿಕ್ಕಾಪಟ್ಟೆ ಆ್ಯಪಲ್ ಆಗ್ತದೆ ನಮ್ಮ ಬಿಜಾಪುರ ಡಿಸ್ಟಿಕ್ಕಲ್ಲಿ, ಬಾಗಲಕೋಟೆ ಡಿಸ್ಟಿಕ್ಕಲ್ಲಿ. ಹಾಂ, ಬಾಗಲಕೋಟೆ ಡಿಸ್ಟಿಕ್, ಬಿಜಾಪುರ ಡಿಸ್ಟಿಕ್ ಎರಡೂ ಒಂದೇ, ಮೊದಲು ಒಂದೇ ಜಿಲ್ಲೆ ಇತ್ತಿದು, ನಂತರ ಬೇರೆ ಬಾಗಲಕೋಟೆ ಮತ್ತು ಬಿಜಾಪುರ. ಭೂಮಿ ಎಲ್ಲ ಒಂದೇ. ಇಲ್ಲಿ ಬೆಳೆದಿದ್ದ ಹಣ್ಣುಗಳು ರುಚಿ ಭಾಳ ಆ್ಯಪಲ್. ಈಗ ಆ್ಯಪಲ್ಗೆ ಅದಕ್ಕೆ ಏನು ಹಾಕ್ತೀರಿ ಸರ್ ನೀವು?
ಸಗಣಿ ಗೊಬ್ಬರನ ಜಾಸ್ತಿ ಹಾಕ್ತೀವಿ ಸರ್.
ಸಗಣಿ ಗೊಬ್ಬರ ಮತ್ತು ರೀ?
ಆಮೇಲೆ 7 ದಿವ್ಸಕ್ಕೂ, 7ರಿಂದ 10 ದಿವ್ಸಕ್ಕೊಮ್ಮೆ ಜೀವಾಮೃತ ರೆಡಿ ಮಾಡಿ ಹಾಕ್ತೀವಿ ರೀ.
ಅದಕ್ಕೆ ಹಾಕ್ತೀರಿ?
ಹಾಕ್ತೀವಿ ರೀ.
ಹಾಂ.
ಆಮೇಲೆ ತ್ರಿಪ್ಸ ಇದು ಸ್ವಲ್ಪ ಕೀಡಿ ಅದು ಹಾಕವ್ರಿ.
ಹಾಂ ರೀ.
ಬೇವಿನ ಎಣ್ಣೆ ಅದು ಹೊಡಿತೀವಿ ರೀ.
ಅದು ಇದು ಹೊಡಿತೀರಿ? ಎಷ್ಟು ಸಲ ಹೊಡಿತೀರಿ ಎಣ್ಣೆ ಇದಕ್ಕೆ ಆ್ಯಪಲ್?
ಒಂದು 15ರಿಂದ 20 ದಿವ್ಸಕ್ಕೆ ಒಮ್ಮೆ ಏನ್ರಿ ಹೊಡಿತೀವಿ.
ಹೊಡಿತೀರಿ, ಬೇವಿನ ಎಣ್ಣೆ ಹೊಡೆದು ಬಿಡೋದು.
ಹ್ಞೂ ರೀ.
ಸರಿ ಸರ್. ಈಗ ಆ್ಯಪಲ್ ಐತ್ರಿ ಸರ್.
ಹೌದು.
ಈಗ ನಾವು ದ್ರಾಕ್ಷಿಗೆ ಬರೋಣ.
ಹ್ಞೂ ರೀ.
ದ್ರಾಕ್ಷಿ ಇದನ್ನೇನು ನೀವು ಎಷ್ಟೊತ್ತನ ನಾವು ಎಲ್ಲ ತೋರಿಸಿದ್ವಿ ವೀಕ್ಷಕರಿಗೆ, ನೋಡಿ ಬಂದಿದ್ದೇವೆ ನಾವು. ದ್ರಾಕ್ಷಿ ಒಟ್ಟು ಟೋಟಲ್ ಎಷ್ಟು ಎಕರೆ ಅದ ಅಂದ್ರಿ ಸರ್? 9 ಎಕರೆ.
9 ಎಕರೆ, ಹೌದು.
9 ಎಕರೆದೊಳಗೆ 4.5 ಎಕರೆ ಯಾವ್ದದ ರೀ?
Thompson seedless.
Thompson. ಇನ್ನೊಂದು 4.5 ಎಕರೆದಾಗ ಯಾವ್ದ ರೀ?
ಮಾಣಿಕ್ ಚಮನ್.
ಮಾಣಿಕ್ ಚಮನ್. ಈಗ ದ್ರಾಕ್ಷಿ ನೀವು ಬೆಳಿತೀರಲ್ಲ, ಅದು ಕಷ್ಟ ಅದನೋ ಏನು ಈಜಿ ಅದ ರೀ ಸರ್?
ಹ್ಞೂ. ಮೊದಲು ಮೊದಲು ಕಷ್ಟ ಅನಿಸಿತ್ರಿ.
ಹ್ಞೂ.
ನಾವು ಬೆಳ್ಕೋತ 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 ಬಂದ್ಮೇಲತ್ತ ಅದು ಒಂದು ಸಸಾರ ಬೆಳೆನ ಆಗಿಬಿಟ್ಟೈತ್ರಿ ಈಗ.
ಹ್ಞೂ. ಹಾಂ, ಯಾಕಂದ್ರೆ ಕೆಲವೊಬ್ರು ನಮ್ಮ ಬಿಜಾಪುರ ಡಿಸ್ಟಿಕ್ದೊಳಗೆ ದ್ರಾಕ್ಷಿಯನ್ನು ತೆಗಿತಾ ಇದ್ದಾರೆ.
ಹೌದು.
ಅದು ಹೋದ ಸಲದಿಂದ ರೇಟ್ ಬಿದ್ದು ಈ ವರ್ಷ ಸ್ವಲ್ಪ ರೇಟ್ ಹೆಚ್ಚಾಗಿದೆ ಅಂತ ಕೇಳ್ತಾ ಇದ್ದೀನಿ.
ಹೌದು.
ರೇಟ್ ಬಿದ್ದಿದ್ದಕ್ಕಾಗ್ಬೋದು ಅಥವಾ ಈಗಿನ ಒಕ್ಕಲ್ತನದೊಳಗೆ ಆಳು ಸಿಗ್ಲಾರ ಲೇಬರ್ ಪ್ರಾಬ್ಲಮ್ ಇರ್ಬೋದು. ಕೆಲವೊಬ್ರು ತೆಗೆದಿದ್ದಾರೆ ನಮ್ಮಲ್ಲಿ.
ಹೌದು.
ನಿಮಗೇನು ಹಂಗೆ ಕಷ್ಟ ಅನ್ಸಿಲ್ಲ ನಿಮ್ಗೆ?
ಕಷ್ಟ ಇತ್ತಿತ್ಲಾಗ ಬೆಳೆಯೋದು ಕಷ್ಟ ಇಲ್ಲ ಸರ್, ಲೇಬರ್ದ ಕಷ್ಟ ಆಗ್ಲಾಗ್ತೈತಿ.
ಲೇಬರ್.
ಹಾಂ, ಕಾರ್ಮಿಕರ ಕೆಲ್ಸಕ್ಕೆ ಬರ್ಲಾಕ ತಯಾರಿಲ್ರಿ.
ಹಾಂ, ಹೋದ ಸಲ ನಿಮ್ಮದು ಮನುಕ ಅಂದ್ರೆ ಅದೇನು ಒಣಗಿಸಿ ಡ್ರೈ ಗ್ರೇಪ್ ಮಾರಿರಲ್ಲ ಮನುಕ.
ಹೌದು. ಹೌದು.
ಈಗ ನಾವೆಲ್ಲ ವೀಕ್ಷಕರು ತೋರಿಸಿದ್ವಿ, ನೀವು ಪ್ರೊಸೆಸ್ ಮಾಡೋದು, ನೀವು ಇದು ವೆರೈಟಿ ಚೇಂಜ್ 3 ವೆರೈಟಿ ಮಾಡೋದು ಎಲ್ಲ ತೋರಿಸಿದೆವು.
ಹೌದು. ಹೌದು.
ಈಗ ಮನುಕ ಹೋದ ಸಲ ಎಷ್ಟಾಗಿತ್ತು ನಿಮ್ಮದು?
30 ಟನ್ ಅಂದ್ರೆ 300 ಕ್ವಿಂಟಲ್ ಮಣಕೈತ್ರಿ ಒಣದ.
300. ಎಷ್ಟು ಬಿಲ್ ಬಂದದ ನಿಮ್ಮದು ಹೋದ ಸಲ?
ಅದು ಹೋದ ವರ್ಷದ್ರಾಗ ದಾಣಿ ಇರ್ಲಾರ್ಕ ಸರ್, ನಾ ಕೋಲ್ಡ್ ಸ್ಟೋರೇಜ್ನಾಗ ಸ್ಟಾಕ್ ಇಟ್ಟಿವ್ರಿ ಸರ್.
ಹ್ಞೂ.
ಒಂದು 5 ಟನ್ ಮಾರೀವ್ರಿ.
ಇನ್ನೂ ಅದ ರೀ 25 ಟನ್ ಇನ್ನೂ ಅದ ಈ ಸಲ ತೆಗಿಯೋದು.
ಐತಿ ಸರ್. ಹಾಂ, ಈಗ
ಅದು ವರ್ಕೌಟ್ ಆದ್ರೇನ್ರಿ ಸರ್? ನೀವು ಬಾಡಿಗೆ ಕೊಡ್ಬೇಕಲ್ಲ ಅಲ್ಲಿ.
ಬಾಡಿಗೆ ಕೊಟ್ಟರು ಈ ಥರ ದಾಣಿ ಇರೋದ್ರಿಂದ ವರ್ಕೌಟ್ ಆಕತ್ ಸರ್.
ವರ್ಕೌಟ್ ಆಗ್ತದೆ ಅಂತ.
ಹೌದು.
ಹಾಂ ಹಾಂ.
ಏರ್ದಿದ್ರೆ
ಏರಿದ್ರೆ ಲುಕ್ಸಾನ್ ಆಗುತ್ತೆ.
ದ್ರಾಕ್ಷಿ ಅಂತಂದ್ರೆ ಮತ್ತು ಬಾಳಿಗೆ
ಹಾಂ, ಲುಕ್ಸಾನ್ ಆಗುತ್ತೆ.
ಹೌದು.
ಅಚ್ಚಾ ಅಚ್ಚಾ. ದ್ರಾಕ್ಷಿ ನಾವು ಅಂಗಡಿ ಕಳಿಸ್ತೀನಿ ಅಂದಿದ್ರು, ಇಲ್ಲಾಂದ್ರೆ ಬಿಜಾಪುರ ರಾಜೇಂದ್ರ ಅವರಲ್ಲಿ ಕಳಿಸ್ತೀರಿ.
ಸಾಂಗ್ಲಿಗೆ ಜಾಸ್ತಿ ಕಳಿಸ್ತೀವಿ. ಹಾಂ, ಹಾಂ.
ಸರಿ ಸರ್. ಈ ಸಲನೂ ಒಂದು 30 ಟನ್ ಆಗ್ಯದಂತೀರಿ ನೀವು.
25 ಟನ್ ಆಕತ್ತೆ ಸರ್.
25 ಟನ್ ಆಗುತ್ತೆ,
2.5
2.5.
200 ಕ್ವಿಂಟಲ್ ಆಗುತ್ತೆ ರೀ.
ಹೌದು.
ನೀವು 9 ಎಕರೆ ದ್ರಾಕ್ಷಿ ಒಳಗೆ.
ಹೌದು.
ಈಗ ಬಾಳೆ ನೋಡಿದೆವು ನಾವು.
ಹೌದು.
ಈಗ ಬಾಳೆ ನೋಡಿದೆವು. ಬಾಳೆ ಅದು ನೀವು ಮನೆ ಸಲುವಾಗಿ ಹಾಕಿದ್ದೀರಿ.
ಹೌದು.
ಎಷ್ಟು ಗಿಡ ಹಾಕಿದ್ದೀರಿ ಬಾಳೆ ಗಿಡ?
ಬಾಳೆ 60 ಗಿಡ ಅದಾವ ರೀ.
60 ಗಿಡ.
ಹೌದು.
60 ಗಿಡ ಮನೆಗೆ ಬೇಕಾ ನಿಮ್ಗೆ?
ಮೊದಲ 25 ಗಿಡ ಹಚ್ಚಿದ್ದು ರೀ, ಅವು ಹಳೆ ಹೋಗಕ್ಕೆ ಬಂದಾವ್ರಿ.
ಹಾಂ ಹಾಂ, 60 ಗಿಡ.
ಈಗ ನೆಕ್ಸ್ಟ್ 60 ಗಿಡ ಹಚ್ಚಿ.
ಈಗ 60 ಗಿಡ ಅವು ಸೇಲ್ ಮಾಡ್ಬೋದು.
ಹೌದು, ಮಾಡ್ಬೋದು, ಹೆಚ್ಚಾದ್ರೆ ಸೇಲ್ ಮಾಡ್ಬೋದು.
ಹಾಂ, ಈಗ ನಿಮಗೆ ಹೇಳ್ಬೇಕಂದ್ರೆ ಇಲ್ಲಿ ಒಂದು ಊರಿಂದ ಶೂಟಿಂಗ್ ಮಾಡೀನಿ ನಾ.
ಹಾಂ.
ಯಾವ್ದಪ್ಪ ಅಂದ್ರೆ ಬಾಗಲಕೋಟೆ ರೋಡ್ ಹಿಂಗೆ ಇಲ್ಲಿ ಬಿಜಾಪುರದಿಂದ ಹೋಗೋ ಮುಂದೆ ಈರಣ್ಣ ಹಳ್ಳಿ, ಈರಣ್ಣ ಹಳ್ಳಿ ಅಂತ ಯಾರು ಅದಾರ ರೀ, ಅವ್ರು ಶೂಟಿಂಗ್ ಮಾಡಿನ.
ಹೌದು.
ಅವರು ಬಾಳಿಕಾಯಿ ಒಳಗೆ ಕೋಟ್ಯಾಧೀಶರಾಗ್ಯಾರ, ಕೇಳಿರ್ಬೋದು ನೀವು.
ಹೌದು. ಹೌದು, ಹಳ್ಳಿ.
ಹ್ಞೂ, ಕೋಟ್ಯಾಧೀಶರಾಗ್ಯಾರ ಅವರು.
ಹೌದು.
ಬಾಳೆಹಣ್ಣು ನಿಮಗೆ ಹೆಚ್ಚಿಗೆ ಮಾಡ್ಬೇಕಂತ ವಿಚಾರ ಬಂದಿಲ್ಲ ಸರ್? ಈಗ ನೀರು ಸಾಕಷ್ಟು ನಿಮಗೆ
ಅಂದ್ರೆ ಸರ ಈಗ ನಮ್ಮ ಮೇನ್ ಕ್ರಾಪ್ ದ್ರಾಕ್ಷಿ ಇರೋದ್ರಿಂದ.
ಆ ಕಡೆ ಲಕ್ಷ್ಯ ಹೋಗಿಲ್ಲ ನಿಮ್ಗೆ.
ಹಾಂ
ಸರಿ ಸರ್, ಸರಿ ಸರ್. ಬಾಳೆಹಣ್ಣು ಆಯ್ತು.
ಹೌದು.
ಇನ್ನು ದಾಳಿಂಬ್ರ ಮಾಡಿರಿ, ಅವು ಎಷ್ಟು ಗಿಡ ಅದಾವ್ರಿ ಸರ್?
ಹ್ಞೂ ರೀ. ಅವು 430 ಗಿಡ ಅದಾವ ರೀ.
430.
ಹ್ಞೂ ರೀ.
ದಾಳಿಂಬ್ರ ಫಸ್ಟ್ ಟೈಮ್ ಹಚ್ಚಿರೋ, ಮೊದಲು ಅದ್ರ ಈಲ್ಡ್ ತೊಗೊಂಡಿದ್ರು?
ಇಲ್ರಿ, ಯಾವಾಗೂ ಇಲ್ಲಿ ತೊಗೊಂಡ್ರಿ. ಈಗ ಫಸ್ಟ್ ಟೈಮ್ ಹಚ್ಚಿರಿ, ಈಗ ಹಚ್ಚಿ 8 ತಿಂಗಳಾತ್ರಿ.
8 ತಿಂಗಳಾಯ್ತು.
ಹ್ಞೂ ರೀ.
8 ತಿಂಗಳಂದ್ರೆ ಇನ್ನೂ ಕಾಯಿ ಹೂವು ಬಿಟ್ಟಿಲ್ಲ.
ಅದು ಸ್ವಲ್ಪ ಬಿಟ್ಟೈತ್ರಿ, ಆದ್ರೆ ಈಗ ತೆಗಿಬೇಕ್ರಿ ಅದು. ಈಗ ಗಿಡ ಡೆವಲಪ್ ಆಗೋದಿಲ್ಲ ಈಗ ಕಾಯಿ ಹಿಡಿದು.
ಹಾಂ ಹಾಂ, ಹೌದನ್ರಿ.
ಹೌದು.
ಹಾಂ, ಈ ಫಸ್ಟ್ ಟೈಮ್ ಹಚ್ಚಿರಿ.
ಫಸ್ಟ್ ಟೈಮ್ ಐತಿ, ಅದನ್ನು ಕ್ಲೀನ್ ಮಾಡಿರಿ.
ಹ್ಞೂ
ಇನ್ನೂ 6-7 ತಿಂಗಳು ಬಿಟ್ಟರೆ ಕಾಯಿ ಹಿಡಿಬೇಕು ವಿಚಾರ ಐತಿ.
ಹ್ಞೂ. ಯಾಕಂದ್ರೆ ನಾನು ದಾಳಿಂಬ್ರ ಬಗ್ಗೆ 2-3 ವಿಡಿಯೋ ಮಾಡೀನಿ, ಭಾಳ ಫೇಮಸ್.
ಹೌದು. ಹೌದು.
ಮಹಾದೇವ್ ಚನ್ಶೆಟ್ಟಿ ಅಂತೇಳಿ ಒಬ್ಬ ಶಿವಯೋಗಿ ಬಿರಾದರ್ ಅಂತ.
ಹೌದು.
ನೀವು ನೋಡ್ರಿ, ಸುಮ್ಮನೆ ನೋಡ್ರಿ, ಗೊತ್ತಾಗ್ತಾವ್ರು ಹ್ಯಾಂಗೆ ಮಾಡ್ಯಾರ ಅಂತ.
ಹೌದು.
ಅತಿ ಪ್ರಸಿದ್ಧ ರೈತರು ಅವರು
ಹೌದು.
ಅದ್ರ
ದಾಳಿಂಬ್ರೊಳಗೆ.
ಹೌದು.
ಸಾಧನೆ ಮಾಡಿದ್ರೆ.
ಹಾಂ, ಅದನ್ನ ನೋಡ್ರಿ, ನಾನು ಇದ್ರೊಳಗೆ ಮಾಡಿ ನಾನು.
ಹೌದು.
ಯಾಕೆ ಇವು ಹೊಸ ಆಯಿತು.
ಹೌದು.
ಇನ್ನು ಕಬ್ಬು ಎಷ್ಟು ಹಾಕಿರಿ ಸರ್?
ಕಬ್ಬು 30ರಿಂದ 50 ಎಕರೆ ಐತಿ. ಅದು ಒಮ್ಮೆ ಹೆಚ್ಚು ಆಕತ್ರಿ, ಒಮ್ಮೆ ಕಡಿಮೆ.
30ರಿಂದ 50 ಎಕರೆ. ಎಷ್ಟು ಟನ್ ಆಗುತ್ತೆ ಸರ್ ಕಬ್ಬು? ಆ ಕಬ್ಬಿನೊಳಗೆ 2 ವೆರೈಟಿ ಹಚ್ಚಿರಿ ಅಂದ್ರೆ 4.
4 ರೇಟ್.
ಯಾವ್ಯಾವ ಸರ್?
ಸರ್, ಒಂದು ಸಂಜೀವಿನಿ ಐತ್ರಿ, ಒಂದು SNK ಅಂತೇಳಿ ಐತ್ರಿ, ಸಂಕೇಶ್ವರ ಬೀಜ ರೀ.
ಹಾಂ ಹಾಂ ಹಾಂ
ಒಂದು 86 ಅಂತ ಐತ್ರಿ, ಒಂದು 10,001.
ಹ್ಞೂ ಹಾಂ, ಇವು 4 ವೆರೈಟಿ.
4.
ಅದರೊಳಗೆ ಯಾವ ವೆರೈಟಿ ಚಲೋ ಅನಿಸ್ತದೆ ನಿಮ್ಗೆ?
ನಾವು ಬೆಳಿಲಕ್ಕ ಸರ ಹೆಚ್ಚಿನ ಹೆಚ್ಚು ಎಲ್ಲ 4 ವೆರೈಟಿ ಒಳಗೆ ಎಲ್ಲ ಚಲೋ ಅನ್ಸೆ ಹಚ್ಚಿದ್ವಿ ರೀ ಮೊದಲು ಸರ್.
ಅಲ್ಲ, ಈಗೇನು ಮಾಡ್ತಾರೆ ಒಕ್ಕಲಿಗರು ಕಬ್ಬು
ಹೌದು.
ಹೌದು.
ವೇಟ್ ಹೆಚ್ಚಿಗೆ ಬರಬೇಕು ಅಂತ ತಿಳ್ಕೊಂಡು ಹಚ್ತಾರೆ.
ಹೌದು.
ಅದ್ರೊಳಗೆ ಯಾವ ತಳಿ ವೇಟ್ ಬರ್ತದೆ?
ನಮ್ಮ ಅನಿಸಿಕೆ ಪ್ರಕಾರ ಎಲ್ಲಕ್ಕಿಂತ ಹೆಚ್ಚು ಸಂಜೀವಿನಿ ಅಂತೇಳಿ ಫಾಸ್ಟ್ ಲಘು ಬೆಳಿತೈತ್ರಿ.
ಹಾಂ.
ಇಳುವರಿ ಜಾಸ್ತಿ ಬರ್ತೈತ್ರಿ.
ಹಾಂ.
ಸ್ವಲ್ಪ ಶುಗರ್ ಕಂಟೆಂಟ್ಸ್ ಕಡಿಮೆ ಇದ್ದಿದ್ರ ಸಂಬಂಧ ಫ್ಯಾಕ್ಟ್ರಿ ಅವರು ಒಯ್ಲಕ್ಕೆ ಸ್ವಲ್ಪ ಕಾಡ್ತಾರೆ.
ಹಾಂ, ಈಗ ರೈತರು ಇದನ್ನ ನೋಡ್ತಿರ್ತಾರೆ.
ಹೌದು.
ಈ ಶುಗರ್ ಫ್ಯಾಕ್ಟ್ರಿಯವರು ಹೆಚ್ಚಾಗಿ ಡಿಮಾಂಡ್ ಮಾಡೋದು ಯಾವ ತಳಿ?
ಹೆಚ್ಚಾಗಿ ಡಿಮಾಂಡ್ ಮಾಡೋದು 86 ಡಿಮಾಂಡ್ ಮಾಡ್ತಾರೆ.
86.
ಹಾಂ, ಎರಡನೇ ನಂಬರ್ 10,001ಕ್ಕೆ ಡಿಮಾಂಡ್ ಐತ್ರಿ.
ಹಾಂ.
ಹೌದು.
ಮೊದಲು 86 ಹೆಚ್ಚು ಡಿಮಾಂಡ್ ಮಾಡ್ತಾರೆ.
ಹೆಚ್ಚು ಡಿಮಾಂಡ್ ಮಾಡ್ತಾರೆ.
ಅದಕ್ಕೆ ಬೆಲೆನೂ ಅದ.
ಬೆಲೆನೂ ಅದ.
ಹಾಂ,
660.
ಯಾವ ಸರ್?
ಅದು 661, ಅದು ಹಳೆ ವೆರೈಟಿ ಸರ್, ಗಂಗಾವತಿ ವೆರೈಟಿ.
ಹಾಂ, ಬಟ್ ಈಗ 86.
ಇಲ್ಲ, ಹಾಂ, ಈಗ 86 6 ಚಲೋ ಐತೆ ರೀ.
ಆಯ್ತು ಸರ್.
ಶುಗರ್ ಕಂಟೆಂಟ್ಸು ಚಲೋ ಐತ್ರಿ.
ಆ ಕಬ್ಬಿಂದು ನಿಮಗೆ ಈಗ ಎಷ್ಟನೇ ವರ್ಷ ಸರ್ ನೀವು ಕಬ್ಬು ಬೆಳೆಯೋದು? 40 ವರ್ಷ ಆಯ್ತು. 40 ವರ್ಷ. 40 ವರ್ಷ. ನಿಮಗೆ ಈಗ ಹಿಂದಿನ ಒಂದು 2 ವರ್ಷದೊಳಗೆ ಎಷ್ಟು ಮಿನಿಮಮ್ ನಿಮಗೆ ಇನ್ಕಮ್ ಬಂದ ಕಬ್ಬಿನ?
ಪರ್ ಎಕರೆ ಅವರೇಜ್ 50 ಟನ್ ಬೆಳಿತೀವಿ ಸರ್.
50 ಟನ್.
ಹ್ಞೂ ರೀ. ಮಿನಿಮಮ್ ಅಂದ್ರೆ 10 ತಿಂಗಳಿಗೆ ನಾವು ಫ್ಯಾಕ್ಟ್ರಿಗೆ ಕಳಿಸ್ತೀವಿ ರೀ.
ಹಾಂ.
12 ತಿಂಗಳು ಇಡೋದಿಲ್ಲ ರೀ.
ಸುಮ್ಮನೆ ಅಂದಾಜು ನೀವು ಬಿಲ್ ಬಂದಿದ್ದು ಯಾಕೆ ಇರ್ಬೇಕಲ್ಲ?
ಅಂದ್ರೆ ಒಂದು ವರ್ಷ ಮಳೆಗಾಲ ಕಡಿಮೆ ಆಗಿರ್ತದೆ ಸರ್.
ಹಾಂ, ಇಲ್ಲ, ಅಪ್ರಾಕ್ಸಿಮೇಟ್ ಹೇಳ್ರಿ, ಎಷ್ಟು ಬಿಲ್ ಬರುತ್ತೆ? ಈ ಎಲ್ಲ ಮಳೆ ಬೆಳೆ ಸುಖ ಇದ್ದರೆ ಎಷ್ಟು ಬರುತ್ತೆ ಇದು?
ಸುಖ.
3,000 ಹೊಸ
3,000.
ಹಾಂ, 3,000 ಅಂದ್ರೆ 1,000ದಿಂದ 1500 ಟನ್ ತನಕ ಕಬ್ಬು ಆಕೈತಿ ಸರ್.
3,000.
1,000ದಿಂದ 1500.
ಹಾಂ.
ಎಷ್ಟು ಆಗೈತೆ ಅಂದಾಜು?
ಈ ವರ್ಷ 1800, 2000 ತನಕ ಟನ್ನೇಜ್ ಹೋಗ್ಬೋದು ಸರ್.
ಯಾಕೆ ಕಡಿಮೆ ಇದೆ ಸರ್?
ಟನ್ನೇಜ್ ರೀ.
ಟನ್ನೇಜ್.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ
ಹಾಂ, ಟನ್ನೇಜ್ ರೀ.
ಹೋಗ್ಲತ್ತೇವ್ರಿ.
ಹೋಗಾಕ.
ಅಂದ್ರೆ ನಾ ರೈತರಿಗೆ ಹೇಳೋದು 50 ಎಕರೆ ಎಷ್ಟು ಅಂದ್ರೆ ನೋಡ್ತಿರ್ತಾರೆ, ಎಷ್ಟು ಅಂದ್ರೆ ನೋಡ್ತಿರ್ತಾರೆ.
ಹಾಂ. ಒಂದು ಎಕರೆ, 1 ಎಕರೆ.
50ರಿಂದ 1 ಲಕ್ಷ ಬರ್ತದೆ.
50 ಟನ್ ಕಬ್ಬು ಬರ್ತದೆ ಸರ್ ಒಂದು ಎಕರೆಗೆ ರೀ.
ಹಾಂ.
ಅದು ಬಿಲ್ ಕೊಡ್ಸರ್ ಹಂಗೆ 1 ಲಕ್ಷ 50,000.
ಅಂದ್ರೆ ಒಂದು 50ರಿಂದ 60 ಲಕ್ಷ
ಬರ್ತದೆ ಈ ವರ್ಷದ ಆದಾಯ ಬರ್ತದೆ ಸರ್.
55, 60 ಲಕ್ಷ
48.
ಬರ್ತದೆ, 50 ಲಕ್ಷ ಬರ್ತದೆ. ಬರ್ತದೆ ಅಂತ 50 ಲಕ್ಷ ಬರ್ತದೆ ಅಂತ ಹೇಳಿದ್ರೆ ಜಮಖಂಡಿ ತಾಲೂಕಿನಲ್ಲಿ, ಜಮಖಂಡಿ ತಾಲೂಕಿನಲ್ಲಿ
ಕೃಷ್ಣಾದಿಂದ ಮಲ್ಲೇಶ್ವರಿ.
ಚಳಿಗಾಲದಾಗ ಎಲ್ಲ ಬಿಡ್ತಾರೆ.
ಚಳಿಗಾಲದಾಗ ಇಲ್ಲ, ಮಳೆಗಾಲದಾಗ ಹೌದು.
ಮಳೆಗಾಲದಾಗೆ ಬಿಡ್ತಾರೆ. ಇಲ್ಲಿ ಬೋರ್ ಅದು ಹೊಡೆದ್ರಿ ಏನು ಇಲ್ಲಿ?
ಬೋರ್ ಅದಾವ್ರಿ ಸರ್.
ನೀರು ಸಾಕಷ್ಟು ಬಿದ್ದವ್ರಿ?
ಮೊದ್ಲಿಂದನೂ ಅದಾವ್ರಿ ಸರ. ಬೇಸಿಗೆಗೆ ಸಣ್ಣ ಆಗ್ತಿದ್ವು ರೀ.
ಹಾಂ.
ಈ ವರ್ಷ ಅದು ವೆಂಕಟೇಶ್ವರ ಏತ್ ನೀರಾವರಿ ಚಾಲೂ ಆದದ್ದರಿಂದ ಇನ್ನೂ ತನ ಏನು ಸಣ್ಣ ಆಗಿಲ್ಲ.
ಸಣ್ಣ ಆಗಿಲ್ಲ.
ನೀರಿನ ಕೊರತೆ ಇನ್ನೂ ತನ ಆಗಿಲ್ಲ.
ಇನ್ನೊಂದು 6 ಕಿಲೋಮೀಟರ್ ಮೇಲೆ ಘಟಪ್ರಭಾ ಚಾನಲ್ ಆಗೈತೆ.
ಹಾಂ ಹಾಂ, ಎಡದಂಡೆ ಕಾಲ ಅದನ್ನು ನಿಮ್ಗೆ ಅನುಕೂಲ ಆಗ್ಯದ.
ಎಡದಂಡೆ ಕಾಲುವೆ.
ಹಾಂ, ಅಲ್ಲಿಂದ ನಾವು ಲಿಫ್ಟ್ ಮಾಡ್ಕೊಂಡು ತಂದು
ಪೈಪ್ಲೈನ್ ಲಿಫ್ಟ್ ಮಾಡ್ಕೊಂಡು ತಂದಿರಿ.
ಹಾಂ, 6 ಕಿಲೋಮೀಟರ್.
ಮಾಡ್ಕೊಂಡು ಈಗ 6 ಕಿಲೋಮೀಟರ್ ಇಲ್ಲಿ ಬರ್ಬೇಕು.
ಎಷ್ಟು? 6 ಕಿಲೋಮೀಟರ್.
6 ಕಿಲೋಮೀಟರ್ ಲಿಫ್ಟ್ ಮಾಡಿ ನಾನೆಲ್ಲ ಹಾಕೊಂಡು 5 ಇಂಚಿ ಪೈಪ್.
ಹೆಂಗ ನೆಲದೊಳಗೆ ಹಾಕೋತ ಬಂದಿ. ಎಷ್ಟು ಫೂಟ್ ಹಟ್ಟಬೇಕ್ರಿ ಅದು?
3 ಫೂಟ್.
3 ಫೂಟ್.
3.
ಅದಕ್ಕೆ ಅನುಮತಿ ತೆಗಿಸ್ಬೇಕಾ ನೀವು?
ಈ ರೈತರಿಗೆ ಹೇಳ್ಕೊಂಡು ಬಂದು.
ರೈತರಿಗೆ ಹೇಳ್ಕೊಂಡು.
ಹ್ಞೂ, ಏನು ಚಾನಲ್ ದಾಟಿ ಬರುವಾಗ ಅವ್ರದ್ದು ಪರ್ಮಿಷನ್ ತಗೋಬೇಕಟ್ಟ. ಕೆನಲ್, ಘಟಪ್ರಭಾ ಕಾವಲಿ ಕೆನಲ್.
ಕೆನಲ್, ಹಾಂ,
ಆದ್ರೆ ಆಚಿಕಿಂದ ಅಲ್ಲಿ ಜಮೀನು ತೊಗೊಂಡು ಅಲ್ಲಿಂದ ಬಾವಿ ತೆಗೆದು ಅಲ್ಲಿಂದ ಪಂಪ್ ಮಾಡ್ಕೊಂಡು ಈ ಕಡೆ.
ಅಲ್ಲಿ ಪಂಪ್ ಮಾಡ್ತೀರೇನು?
ಪಂಪ್ ಮಾಡ್ತಾರೆ.
ಅಲ್ಲಿ ಯಾರು ಅದಾರ ಪಂಪ್ ಮಾಡು?
ಅಲ್ಲಿ ಒಬ್ರು ಇರ್ತಾರೆ ಚಾಲು ಮಾಡಕ್ಕೆ.
ಚಾಲು ಮಾಡೋಕೆ ಅವ್ರಿಗೆ
ಹ್ಞೂ, ಮತ್ತು ನಡು ಒಂದು ಜಾಗದಾಗ ನೀರು ಬಂದು ಬಿದ್ದು ಮತ್ತೊಂದು ಲಿಫ್ಟ್ ಅದು ದೂರ ಆಗತೈತೆ.
ಮತ್ತೊಂದು ಲಿಫ್ಟ್. ಹಾಂ ಹಾಂ,
ಆಮೇಲೆ ಒಂದು ಜಾಗದಾಗ 60-60 ಟ್ಯಾಂಕ್ ಐತ್ರಿ.
ಎಷ್ಟು ಖರ್ಚಿಗೆ ಬಂದ್ರಿ ಸರ್ ನಿಮ್ಗೆ 6 ಕಿಲೋಮೀಟರ್ ತರ್ಬೇಕಾದ್ರೆ ಆಗಿನ ಕಾಲದಾಗ?
2004ರಾಗ ತಂದಿದ್ದು.
ಎಷ್ಟು ಖರ್ಚು ಬಂದ್ರಿ ಯಾವಾಗ?
ಆಗ 10ರಿಂದ 11 ಲಕ್ಷ ಬಂದಿತ್ತು ಆಗಿನ ಟೈಮ್. ಬರೀ 400, 370, 400 ಪೀಸ್.
ಆಗಿನ ಟೈಮಲ್ಲಿ 2004ರಾಗ ತಂದಿರಿ.
2004 ತಂದು.
ಈಗಂದ್ರೆ 50 ಲಕ್ಷದಿಂದ 60 ಲಕ್ಷ ಕಿಮ್ಮತ್ತು ಐತಿ ಈಗ.
ಹಾಂ, ಅಷ್ಟು ಆಗ್ಬೋದು. ಹ್ಞೂ ಹ್ಞೂ, ಆಗ ಒಂದು ಪೀಸ್ 400 ಇದು ಈಗ 15, 1600
ಈಗ ಮಾಡಿದ್ರೆ 6 ಕಿಲೋಮೀಟರ್ ಪೈಪ್ಲೈನ್. ಅದೇ ಗೊತ್ತಾಯ್ತು ಸರ್, ಅವಾಗ 10 ಲಕ್ಷ ಅಂದ್ರೆ ಈಗ 50ರಿಂದ 60 ಲಕ್ಷ ಬರುತ್ತೆ ರೀ.
ಲಕ್ಷ ಆಗ್ಬೋದು ಅಷ್ಟು.
6 ಪಟ್ಟು ಹೆಚ್ಚಾಗ್ಯದ್ರಿ ಈಗ.
ಆಗಿದೆ ಎಲ್ಲ.
ಅಷ್ಟು ಬರ್ತದೆ ರೀ.
ಹಾಂ, ಆಗ ದಾಣಿ
ಹಾಂ, ಅಂದರೆ ಯಾರಾದರೂ ರೈತರು ಪೈಪ್ಲೈನ್ ಮಾಡ್ತಿದ್ರು ಅಂದ್ರೆ ಅವ್ರಿಗೆ ಅಂದಾಜು ಹತ್ತಲಿ ಇದನ್ನೆಲ್ಲ ಕೇಳೋದು.
ಅದೇ.
ಹೌದೌದು ಸರ್. ಮತ್ತೆ ಇದು ಬಿಟ್ಟು ಯಾವ ಬೆಳೆ ಅಂದ್ರೆ ಸರ್ ಈಗ ನಾವು ತೋರಿಸಿದ್ದು
ಈಗ ಅರಿಶಿನ.
ಅದು ಬಿಟ್ಟರೆ ಅರ್ಶಿನ ಬೆಳಿತೀವಿ.
ಅರಿಶಿನ.
ಹಾಂ, ಅರ್ಶಿನ ಬೆಳಿತೀವಿ.
ಹಾಂ, ಅರಿಶಿನ ಬೆಳೆ ನಾವು ನೋಡಲಿಲ್ಲ, ತೆಗೆದಿರಿ ಅಂತ ಹೇಳಿದ್ರು.
ಈಗ ತೆಗೆದಿದ್ರು.
ತೆಗೆದೀವಿ ರೀ.
ಎಷ್ಟು ಎಕರೆ ಹಾಕಿದ್ರಿ ಅದು?
2 ಎಕರೆ ಹಾಕಿದ್ದೀವಿ ರೀ.
ಎಷ್ಟು ಬಂತ್ರಿ ಈಲ್ಡ್?
80 ಕ್ವಿಂಟಲ್ ಅರಿಶಿನ ಆಗೈತಿ ಸರ್.
ಎಲ್ಲಿ ಕಳ್ಸಿದ್ರಿ ಅದು?
ಅದು ಸಾಂಗ್ಲಿಗೆ.
ಸಾಂಗ್ಲಿ? ಸಾಂಗ್ಲಿಗೆ ತಗೋತಾರ್ರಿ ಅದನ್ನು ಮಾರ್ಕೆಟ್.
ಸಾಂಗ್ಲಿಗೆ ಮಾರ್ಕೆಟ್ ಸಾಂಗ್ಲಿಗೆ ಸರ್.
ಅಚ್ಚಾ, ಅದು 2 ಎಕರೆಗೆ ಎಷ್ಟು ಬಂದಂಗೆ ಐತಿ ಇನ್ಕಮ್ ನಿಮ್ಗೆ?
ಇನ್ಕಮ್ ಒಂದು 11ರಿಂದ 12 ಲಕ್ಷ ಇನ್ಕಮ್ ಬಂದೈತೆ ಸರ್.
11, 12, ಬರೀ 2 ಲಕ್ಷದ.
2 ಎಕರೆ.
ಮತ್ತು
ದಾಣಿ ಈ ವರ್ಷ ಚಲೋ, ದಾಣಿ ಚಲೋ ಐತಿ, ಒಳ್ಳೆ ದಾಣಿ ಐತ್ರಿ.
ಅದನ್ನು ಬಿಟ್ಟರೆ ಕಂಟಿನ್ಯೂ ಮಾಡಿದ್ರೆ ಬಿಡುವ ಅದು ಹಚ್ಚೋದು ಬರಲ್ಲ ಸರ್ ಇಷ್ಟೇ.
ಇಲ್ಲ, ಕಂಟಿನ್ಯೂ ಮಾಡಿ.
ಕಂಟಿನ್ಯೂ ಅದ ಕ್ರಾಪ ಜೂನ್ ಹಿಡ್ಕೊಂಡು ಜನವರಿ ತನಕ ಕ್ರಾಪ್ ರೀ.
ಹೌದನ್ರಿ?
ನಾವು ನಿನ್ನ ಮತ್ತೆ ಪ್ಲಾಂಟೇಶನ್ ನೆಕ್ಸ್ಟ್ ಜೂನ್ ಜೂನ್ಗೆ ಮಾಡೋದು.
ಜೂನ್ಗೆ ಮಾಡೋದು ಸರ್. ಇದು ಅರಿಶಿನ ಜೂನಕ್ಕೆ ಮಾಡಿ
ಜನವರಿ ಫೆಬ್ರವರಿಗೆ ಬರ್ತೈತೆ ರೀ, ತೆಗೆದು ಬಿಡೋದು.
ತೆಗೆದು ಬಿಡೋದು ರೀ, ಮತ್ತು ಜೂನ್ಗೆ ಪ್ಲಾಂಟೇಶನ್ ಮಾಡೋದು.
ಜೂನಕ್ಕೆ ಪ್ಲಾಂಟೇಶನ್.
ಅದು ಬೀಜ ಬಂದ್ರೆ ತೆಗೆದಿಟ್ಬಿಡುದು, ಅದು ಮುಚ್ಚಿ ಮ್ಯಾಲ.
ಹಾಂ ಹಾಂ, ಅದನ್ನು ಪ್ರೊಸೆಸಿಂಗ್ ಮಾಡ್ತಾರಲ್ರಿ ಸರ್ ಅರಿಶಿನದ್ದು ಹೆಂಗೆ?
ಅದ ಪ್ರೊಸೆಸಿಂಗ್ ಸರ್, ಅದ ಕುದಿಸ್ಬೇಕು ಸರ್.
ಸುಟ್ಟು ಇದು ನೀರೇ
ಅದು ಹಸಿದೇನು ಹಾಂ, ಅಲ್ಲೇ ಮಾಡಿಸ್ತೀರಿ.
ಅದೆಲ್ಲ ನೀವೇ ಮಾಡ್ತೀರಿ? ಅದನ್ನೆಲ್ಲ ಮಷಿನ್ ಇಟ್ಬಿಟ್ರಿ ಕುದಿಸೋದು ಗಿದಿಸೋದು ಎಲ್ಲ
ಮಷಿನ್ ಬಾಡಿಗೆ ಸಿಗ್ತಾವ್ರಿ,
ಮಿಷನ್ ಬಾಡಿಗೆ ತೊಗೊಂಡು.
ಬಾಡಿಗೆ ತೊಗೊಂಬರೋದು. ಅದನ್ನು ಕುದಿಸಿ ಗಿದಿಸಿ ಅದನ್ನು
ಕುದಿಸಿ ಒಣಗಿಸ್ರಿ, ಆಮೇಲೆ ಪಾಲಿಶ್ ಮಾಡಿಸ್ತೀವಿ.
ಪಾಲಿಸಿ ಇಲ್ಲೇ ಮಾಡ್ತೀರಿ?
ಪಾಲಿಶ್ ಇಲ್ಲೇ ಮಾಡ್ತೀರಿ.
ಅಚ್ಚಾ ಅಚ್ಚಾ, ಮಾಡಿಕೆ ಸಾಂಗ್ಲಿ ಕಳಿಸ್ಬಿಡು.
ಹಾಂ, ಕಳ್ಸಿ.
Okay sir, okay. ಇಷ್ಟು ವೆರೈಟಿಯನ್ನು ನೀವು ಬೆಳಿತೀರಿ 70 ಎಕರೆದೊಳಗೆ.
ಹಾಂ, ಈಗ ನಿಮ್ಮ ಮನೆಯೊಳಗೆ ಯಾರೂ ನೌಕರಿ ಮಾಡೋದು, ಮೂರು ಮಂದಿ ಮಾವದೇರು, ನೀವೊಬ್ರು, ಇಷ್ಟೇ ಈಗ ದುಡಿಯೋರು.
ಹ್ಞೂ ರೀ. ಹ್ಞೂ ರೀ. ನಮ್ಮ ಮನೆ ಅದ ರೀ.
ಮಗ.
ನಿಮ್ಮ ಮಗ?
ಹ್ಞೂ ರೀ.
ಹಾಂ ಹಾಂ ಹಾಂ, ದುಡಿತಾರೆ ಅವರು.
ಅವ್ರು ಅದಾರ ಅಲ್ಲಿ, ಅಲ್ಲಿ ಇದ್ರ ಅಲ್ಲಿ ಕೆಲಸ.
ಅವರೆಲ್ಲ ಹೋಗ್ಯಾರ? ಹಾಂ, ಆಯ್ತು ಆಯ್ತು ಆಯ್ತು. ಹಾಂ, ಇಷ್ಟು ಮಂದಿ. ಹಾಂ, ನೋಡ್ರಿ ರೈತರೇ, ನಾನು ಇವರಿಗೆ ಅವ್ರದ್ದೆಲ್ಲ ನೀವು ಹೊಲ ಗಿಲ ಅವ್ರ ಬೆಳೆಗಳನ್ನು ತೋರಿಸಿ ಅವರ ಅನುಭವಗಳನ್ನು ನಾನು ನಿಮ್ಮ ಜೊತೆ ಹಂಚಿದ್ದೀನಿ. ಮೇನ್ ಇಲ್ಲಿದ್ದು ಏನಪ್ಪ ಇದು ಸೆಂಟ್ರಲ್ ಐಡಿಯಾ ಅಂದ್ರೆ ಕೂಡು ಕುಟುಂಬದಿದೆ. ಹಾಂ, 18 ಮಂದಿ ಮಕ್ಕಳು ಮೊಮ್ಮಕ್ಕಳು, ನೀವು 5 ಮಂದಿ, 4 ಮಂದಿ, ಹೌದು? ಎಲ್ಲ ಕೂಡಿ 18 ಜನ ಇದ್ದೀರಿ ಒಟ್ಟು.
ಅವ್ರು ಕೂಡಿಸ್ಕೊಂಡು ಹೇಳಿದ್ರಿ.
ಹಾಂ, ಎಲ್ಲ ಕೂಡಿ 18 ಜನ ಈ ಮನೆಯೊಳಗಿದ್ದಾರೆ. ಕೂಡು ಕುಟುಂಬ, ಬಹಳ ಸುಂದರವಾದ ಮನೆ ಕಟ್ಟಿದ್ದಾರೆ ಇದು. ನೋಡ್ಬೇಕು ಮನೆ ಅಂತ, ಇಂಥ ಪ್ರದೇಶದೊಳಗೆ ಇಂಥ ಮನೆ ಕಟ್ಟಿದ್ದಾರೆ ಅಂದರೆ ಅದ್ಭುತ. ಪೂರಾ ಕಲ್ಲಿನಲ್ಲಿ ಕಟ್ಟಿಬಿಟ್ಟಿದ್ದಾರೆ, ಯಾವುದೋ RCC ಗಿರ್ಸಿಸಿ ಹಂಗಲ್ಲ, ಕೆಳಗಿನಿಂದ ಕಲ್ಲಿನಿಂದ ಕಟ್ಕೋತ ಬಂದಾರ. ಹಾಂ, ಭಾಳ ಚೆನ್ನಾಗಿದ್ದಾರೆ, ಆರಾಮಿದ್ದಾರೆ. ರೈತರು ಸುಖವಾಗಿರುವುದು ರೈತರು ಇರುವುದಿಲ್ಲ ಅಂತ ಹೇಳ್ತಾರೆ. ಹೆಚ್ಚಾನ ಹೆಚ್ಚು ನಿಮ್ಗೆ ಹೇಳಿ ಅಂದ್ರೆ ಕೂಡು ಕುಟುಂಬ ಇದ್ರೆ ಭಾಳ ಫಾಯ್ದಾ ಅದು. ಈಗ ಬೇರೆ ಬೇರೆ ಈಗ ಏನು ಮಾಡ್ತಾರೆ, ನಮ್ಮಲ್ಲಿ 8 ಎಕರೆ ಇರ್ತದೆ. 8 ಎಕರೆದೊಳಗೆ 4 ಮಂದಿ ಅಣ್ತವ್ರು, 2-2 ಎಕರೆ ತೊಗೊಂಡು ಹೋಗ್ತೀರಿ. ಬಟ್ 8 ಎಕರೆ ಒಟ್ಟರು ಕೂಡಿದ್ದಾಗಿನ ಸುಖ 2-2 ಎಕರೆದೊಳಗೆ ಇರೋದಿಲ್ಲ. ಹಾಂ, ಅದು ನಿಮಗೆಲ್ಲ ಗೊತ್ತಿದೆ ಏನದು ಇರುತ್ತೆ. ಕೂಡು ಕುಟುಂಬ ಇರೋದ್ರಿಂದ ಒಂದು ಸುಖ ಸಂಸಾರ ಇರುತ್ತೆ, ಇನ್ಕಮ್ ಹೆಚ್ಚಾಗುತ್ತೆ. ಇದು ಅದಕ್ಕೆ ಇವರೇ ಸಾಕ್ಷಿ, ಇವರೆಲ್ಲ ಸಾಕ್ಷಿ. ಹಾಂ, ಹೇಳ್ರಿ.
ಈ ಅದೇ ಈ ಎಲ್ಲ ಈ ಶೆಟ್ಲ ಮಾಡ್ಲಕ್ಕ ಕಷ್ಟ ಐತ್ರಿ.
ಹಾಂ ಹಾಂ,
ಮತ್ತು ಧರಣಿ ಏರಿಳಿತ ಆದ್ರೆ ರೈತರಿಗೆ ತ್ರಾಸ ಭಾಳ.
ಹೆಂಗೆ ತ್ರಾಸ?
ಅಂದ್ರೆ
ಇದು ಹಿಡ್ಕೊಂಡು.
ಒಂದು ಲೆವೆಲ್ ಧಾರಣಿ ಇರ್ಬೇಕಂತ ನಮ್ದು. ಬೆಳೆ ಬಂದ ಕೂಡಲೇ ಧಾರಣಿ ಕಡಿಮೆ, ರೇಟ್ ಕಡಿಮೆ ಮಾಡ್ತಾರೆ.
ಅದು ಎಲ್ಲ ಒಕ್ಕಲಿಗರಿಗೆ ಬಂದಿದ್ದೆ.
ಅಲ್ಲ, ನಾವು ನಮ್ಮ ಅನಿಸಿಕೆ ಇದು.
ಹೌದು ಹೌದು.
ಹೌದು. ಅದು ಸರ್ಕಾರ ಒಂದು ಇದಕ್ಕಿಷ್ಟ ಒಂದು ಗಟ್ಟಿ ಆದ್ರೆ ಅವ್ರು ಬೆಳೆ ಬೆಳೆದು ಬಂದಾಗೂ ಅದ ರೇಟ್ ಮಾಡಿದ್ರೆ ಅವ್ನಿಗೆ ಲಾಭ ಆಕೈತೆ ಅನಿಸಿಕೆ.
ಸರ, ಈ ಗೌರ್ಮೆಂಟ್ಗಳು ತಾವು ಆರಿಸಿ ಬರುವ ಸಂಬಂಧ ಕೆಲವೊಂದು ಆಶ್ವಾಸನೆಗಳು ಕೊಡ್ತಾರೆ. ಯಾವುದೇ ಗೌರ್ಮೆಂಟ್, ಆ ಗೌರ್ಮೆಂಟ್ ಈ ಗೌರ್ಮೆಂಟ್ ಅಂತ ಹೇಳೋದು, ಯಾವುದೇ ಸರ್ಕಾರ ಬಂದರೂ ತಮ್ಮ ಕುರ್ಚಿ ಸಲುವಾಗಿ ಬರ್ತಾರೆ, ರೈತರ ಸುಖಕ್ಕಾಗಿ ಯಾರೂ
ಹೌದು.
ಯಾರು?
ಬರ್ತಾರೆ. ಯಾಕೆ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ತಾರೆ,
ಇಟ್ಟು ಹೇಳೋದು ಕಷ್ಟ ಅಂತ ಭಾಳ ಐತ್ರಿ ಎಲ್ಲ ಬರ್ಬೇಕಾದ್ರೆ.
ಕಷ್ಟ ಅಂದ್ರೆ ಬಿಡಿಸಿ ಹೇಳ್ತೀನಿ ನಿಮಗೆ.
ಹಾಂ.
ಈಗ ನಾವು ನಿಂಬೆಕಾಯಿ ಮಾರ್ತೇವೆ.
ಹಾಂ.
ಹಾಂ, ನಿಂಬೆಕಾಯಿ 3,000 ರೂಪಾಯಿ ಹೋಗುತ್ತೆ, 4,000 ರೂಪಾಯಿ ಹೋಗುತ್ತೆ ಈಗ ಬೇಸಿಗೆ ಒಳಗೆ.
ಹೌದು. ಹಾಂ. ಹಾಂ.
ಯಾವಾಗ ಹೋಗುತ್ತೆ? ಬಾಂಬೆದೊಳಗೆ 8,000 ಇದ್ದಾಗ, ಗೋವಾದೊಳಗೆ 8,000 ಇದ್ದಾಗ ಈಗ ನಮಗೆ 4,000 ತಗೋತಾರೆ.
4,000.
ಅಂದ್ರೆ ಒಂದು ಡಾಗಿನಿಂದ 4,000 ರೂಪಾಯಿ ಲಾಭ ಪಡಿತಾರೆ ಇವರು. ಈ ಒಕ್ಕಲಿಗ ವರ್ಷ ತನ ದುಡಿದು ಅದನ್ನು ಕಾಯಿ ಕಾಯಿ ಕುಂತು ವರ್ಷ ತನ ಆದ್ಮೇಲೆ 4,000 ಸಿಗ್ತಾವೆ
ಮಧ್ಯಸ್ಥಿಕ.
ಸಿಗ್ತದೆ.
ಅವನಿಗೆ. ಬರೀ ಒಂದು ಡಾಗದಿಂದ 2,000 ಆರಾಮ್ ಕಿಶಾಗ ಹಾಕೋತಾನೆ ನಾವು. ಯಾವ APMC ಒಳಗೆ ಏಜೆಂಟ್.
ಅದ್ರ ಮತ್ತೆ ಇದು ಎಲ್ಲ ಕೊಡ್ಬೇಕಲ್ಲ, ಆಳುಗಳು ಕೊಡಬೇಕು, ಗೊಬ್ಬರ, ಇದು ವರ್ಷ ಕರೆಂಟ್ ಮೋಟ್ರ ಅಲ್ಲ, ಈ ಮೋಟ್ರ್ಗಳು ಎಲೆಕ್ಟ್ರಿಕಲ್ ಮೋಟ್ರ್ ಕೊಡ್ತಾವ, ಅದು ಖರ್ಚ ಸಿಕ್ಕಾಪಟ್ಟೆ ಖರ್ಚು.
ಹಾಂ, ಇದು ಎಲ್ಲ ತೆಗೆದು ರೈತರಿಗೆ ಏನೂ ಉಳಿಯಲ್ಲ. ಅವ್ರು ವರ್ಷ ತನ ಕುಂತು ಒಂದು ಡಾಗದಿಂದ 1000 2000 ಕಿಸೆ ಹಾಕೋತಾರೆ. ಹಾಂ, ಇದು ಸರ್ಕಾರ ನೋಡುತ್ತೆ. ಇದು ನಾನು not only ನಿಂಬೆಕಾಯಿ, ನೀವು ಯಾವುದೇ ಫಲ ಹೇಳಿ ನೀವು. ಈಗ ಎಷ್ಟೋ ಜನ ರೈತರು ಟೊಮೆಟೊ ರಸ್ತೆ ಮೇಲೆ ಚೆಲ್ಲಿದ್ದ ಉದಾಹರಣೆಗಳವ.
ಉದಾಹರಣೆ ಅದ ಸಾಕಷ್ಟು ಸಾಕಷ್ಟು.
ಹಾಂ, ಇದಕ್ಕೆ ಏನು ಕಾರಣ ಅಂದ್ರೆ ಈ ಗೌರ್ಮೆಂಟ್ ಹೋದ್ಮೇಲೆ ಆ ಗೌರ್ಮೆಂಟ್ ಬರ್ತಾ, ಆ ಗೌರ್ಮೆಂಟ್ ಹೋದ್ಮೇಲೆ ಅವರು ತಮ್ಮದಷ್ಟೇ ಸ್ವಾರ್ಥ ನೋಡ್ತಾರೆ ರೈತರು.
ಮತ್ತು ಅದು ಈಗ ರೈತರ ಬದಲು ಯಾರಿಗೂ ಕಾಳಜಿ ಇಲ್ಲ.
ಈಗ ತಿಳ್ಕೋರಿ ಸರ, ಅದು ಫ್ರೀ ಇದು ಫ್ರೀ ಇದು ಫ್ರೀ ಕೊಡ್ತಾರೆ. ನಾ ಅದನ್ನು ಮಾಡಬೇಡ್ರಿ. ರೈತರಿಗೆ ಒಂದು ಮಷಿನ್ ಕುಂಡ್ರಿಸ್ಕೊಡ್ರಿ, ಒಂದು ಸೋಲಾರ್ ಮಷಿನ್ ಕುಂಡ್ರಿಸ್ಕೊಡ್ರಿ, ಒಂದು ಚಪ್ರ ಹಾಕಿಕೊಡ್ರಿ, ಅಂಥವನ್ನು ಮಾಡ್ರಿ.
ಬರ್ರಿ.
ಬರೇ ನಾ ಅವನ ಅಕೌಂಟಿಗೆ ಇಷ್ಟು ಹಾಕ್ತೀನಿ, ಅವನ ಅಕೌಂಟಿಗೆ ಇಷ್ಟು ಹಾಕ್ತೀನಿ, ಅವ್ನಿಗೆ ಇಷ್ಟು ಕೊಡ್ತೀನಿ, ಅವ ರೈತ ತೋತನ. ಅದೇ ಒಂದು ನೀವು ಸೋಲಾರ್ ಲೈಟ್ ಮಾಡಿಕೊಟ್ರೆ, ಸೋಲಾರ್ ಮೋಟರ್ ಮಾಡಿಕೊಟ್ರೆ ಅವ ಕುಡಿತಾನಂದ್ರೆ ತೊಗೊಂಡು ಮಾರ್ಕೊಂಡು
ಮತ್ತೆ ಕರೆಂಟ್ ಮೋಟ್ರ್ ಎಲ್ಲ ಸಾಮಾನು ಸಿಕ್ಕಾಪಟ್ಟೆ ತುಟ್ರಿ, ಅದು ಟ್ಯಾಕ್ಸ್ ಕಡಿಮೆ ಮಾಡ್ಬೇಕು ಅವರು.
ಎಲ್ಲನೂ ಅದೇ ಹೇಳ್ತೇನೆ ಸರ್, ಇವೆಲ್ಲ ಅದಾವ.
ಹಾಂ, ಅದು ಎಲ್ಲದಕ್ಕೂ ರೇಟ್ ಹೆಚ್ಚು.
ಅವು ಸರ್ಕಾರದ ಬಗ್ಗೆ ಮಾತಾಡ್ಕೊ,
ರೈತರಿಗೆ ಏನು ಬೇಕಾದ್ರೆ ಟ್ಯಾಕ್ಸ್ ಇಲ್ಲ ಕೊಡಬೇಕು ಅಂತ ನಮ್ಮ ಅಭಿಪ್ರಾಯ.
ಅವು ಸರ್ಕಾರದ ಬಗ್ಗೆ ಮಾತಾಡುವ ಕುಂತ್ರಿ ಸರ ಒಂದು ವರ್ಷ ತನಕ ನ್ಯೂಸ್ ಚಾನಲ್ ಆದಂಗೆ ಆಗ್ತರಿ. ಅದಕ್ಕೇನದ ರೈತರಿಗಂತೂ ತೊಂದರೆ ಅದ.
ಸಾಕಷ್ಟು ತೊಂದರೆ.
ಅಂಥ ತೊಂದರೆದೊಳಗೆ ನೀವು ಎಲ್ಲ ಸಾಧನೆ ಮಾಡಿ ತೋರಿಸಿರಿ, ಅದೇ ದೊಡ್ಡದು. ಇದನ್ನೇ ನಾವು ರೈತರ ಮುಂದೆ ಇಡ್ತೇವೆ. ನೀವು ಈಗ ಏನು ಮಾಡ್ತಾನೆ ರೀ ರೈತ? ನಾ ಯಾಕೆ ರೈತರ ಬಗ್ಗೆ ಹೆಚ್ಚು ಮಾಡ್ತೀನಿ ಅಂದರೆ, ಎಷ್ಟೋ ಮಂದಿ ರೈತರ ಕೈ ಆಗೋಲ್ಲ, ತಣಿ ಕೈ ಕೂತು ಕೂತು ಊರಲ್ಲಿ ಹಾಕುತ್ತಾ ಇದ್ದಾರೆ. ನಿಮ್ಮಂಥವ್ರದ್ದು ನೋಡಿ ನೀವು 70 ಎಕರೆ ಬೆಳೆದ್ರಲ್ಲ, ಅವನು 7 ಎಕರೆ ಬೆಳೆಯಲ್ಲ. ಬೆಳಿಬೇಕಪ್ಪ ನಾನು ಅಂತ ಆಸೆ ಬರ್ಬೇಕು ಅವನಿಗೆ.
ಬೇಕು.
ಅದ್ರ ಸಲುವಾಗಿ ಇದು ಮಾಡ್ತಿರ್ತೇನೆ ರೀ. ದಯಮಾಡಿ ವೀಕ್ಷಕರೇ, ಇದು ತಮ್ಗೆ ಲೈಕ್ ಆದರೆ ಎಲ್ಲ ಕಡೆ ರೈತರಿಗೆ ಶೇರ್ ಮಾಡಿರಿ, ಎಲ್ಲ ಗ್ರೂಪ್ನಾಗ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿರಿ. ಅಂದರೆ ನೀವು ಪ್ರತಿಯೊಂದು ನಮ್ಮ ಯೂಟ್ಯೂಬ್ ಸಂದೇಶಗಳು ಬರ್ತಾವೆ. ಹಾಂ, ಅದಕ್ಕಾಗಿ ಎಲ್ಲ ಕಡೆ ಇದನ್ನು ಮಾಡಿ. ಧನ್ಯವಾದಗಳು ಸರ್ ನಿಮಗೆ, ನಿಮಗೂ ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್ ನಿಮಗೆ,
Thank you.
ಧನ್ಯವಾದ.
ನಿಮಗೂ ಧನ್ಯವಾದಗಳು ಸರ್. ಹಾಂ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.
Thanks.
ಜೈ.